ನಮಸ್ಕಾರಗಳು ಸ್ನೇಹಿತರ, ಎಲ್ಲರಿಗೂ Jeevana Jodi ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇಂದು ನಾವು ನಿಮಗೆ ಪರಿಚಯಿಸುತ್ತಿರುವಂತಹ ಪ್ರೊಫೈಲ್ ಹೃದಯದಿಂದ ಬದುಕುವ ಒಬ್ಬ ಸಂಮೋಯಶೀಲ ಹಾಗೂ ಸಂಸ್ಕಾರವಾದ ಹುಡುಗಿಯ ಪ್ರೊಫೈಲ್ ಆಗಿದೆ. ಇವರ ಹೆಸರು ಸೌಮ್ಯ ಪ್ರಕಾಶ್ ಅಂತ. ಮೂಲತಃ ತುಮಕೂರಿನವರು, ಪ್ರಸ್ತುತ ಬೆಂಗಳೂರಿನಲ್ಲಿ ವಾಸಿಸುತ್ತಾ ಇದ್ದಾರೆ. ಇವರ ವಯಸ್ಸು ಇಪ್ಪತ್ತಾರು ವರ್ಷ, ಎಂ ಕಾಮ್ ಪದವಿಯನ್ನು ಪಡೆದಿದ್ದಾರೆ. ಹಾಗೆ ಇವರ ಪೂರ್ತಿ ಪರಿಚಯವನ್ನು ನಾವು ನೋಡೋದಾದ್ರೆ, ಸೌಮ್ಯ ಒಬ್ಬ ಶಾಂತ, ಪ್ರಾಮಾಣಿಕ ಹಾಗೂ ಕುಟುಂಬ ಮೌಲ್ಯಗಳನ್ನು ನಂಬುವಂತಹ ಹುಡುಗಿ. ದಿನನಿತ್ಯ ಜೀವನದಲ್ಲಿ ಸರಳತೆ ಮತ್ತು ಆತ್ಮವಿಶ್ವಾಸ ಅವಳ ಬಲಗಳು ಕೂಡ ಆಗಿವೆ. ಕೆಲಸ, ಮನೆ, ಸಂಬಂಧ ಎಲ್ಲದರಲ್ಲೂ ಸಮತೋಲನ ಇರಬೇಕೆಂಬುದು ಅವಳ ನಂಬಿಕೆ ಕೂಡ ಆಗಿದೆ. ಯಾವ ಕೆಲಸವನ್ನ ಮಾಡಿದರೂ ಮನಸಾರೆ ಮಾಡಬೇಕು, ಅದೇ ಜೀವನದ ಅರ್ಥ ಎಂದುಕೊಂಡವರು ಇವರು ಎಂದು ಕೂಡ ಹೇಳಲಾಗ್ತಿದೆ. ಹಾಗೆ ಇಂತಹ ಸೌಮ್ಯರವರಿಗೆ ಈಗ ಯಾವ ರೀತಿಯ ಗಂಡು ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ ನೋಡಿ. ಸೌಮ್ಯರವರು ಬಯಸುವಂತಹ ಗಂಡು ಸರಳ, ಬುದ್ಧಿವಂತ, ನಗುವು ಮುಖದಲ್ಲೇ ಇರುವಂತಹ ಒಬ್ಬ ವ್ಯಕ್ತಿಯನ್ನ ಬಯಸುತ್ತಿದ್ದಾರೆ. ಕೆಲಸ ಯಾವ ಕ್ಷೇತ್ರದಲ್ಲಿದ್ದರೂ ಪರವಾಗಿಲ್ಲ, ಆದರೆ ಪ್ರಾಮಾಣಿಕ ಹಾಗೂ ಗೌರವ ಇರಬೇಕು ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಹೆಂಡತಿಯನ್ನ ಸಮಾನವಾಗಿ ಕಾಣುವ, ಕುಟುಂಬ ಮೌಲ್ಯಗಳನ್ನು ಗೌರವಿಸುವ ಸಂಗಾತಿ ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ. ಹಾಗಾಗಿ ಸ್ನೇಹಿತರೆ, ಯಾರಿಗಾದರೂ ಇಂತಹ ಗುಣಗಳು ಇದ್ದರೆ ಬೇಗ ನನ್ನ ನಂಬರ್ಗೆ ಕರೆ ಮಾಡಿಕೊಂಡು ಬನ್ನಿ, ನಾನು ನಿಮ್ಮ ಕರೆಗಾಗಿಯೇ ವೆಯ್ಟ್ ಮಾಡುತ್ತಾ ಇದ್ದೇನೆ ಎಂದು ಕೂಡ ಸೌಮ್ಯರವರು ತಿಳಿಸಿಕೊಟ್ಟಿದ್ದಾರೆ. ಸ್ನೇಹಿತರೆ, ನಿಮಗೆ ಯಾರಿಗಾದರೂ ನಿಜವಾಗಿಯೂ ಸೌಮ್ಯರವರಿಗೆ ಕಾಲ್ ಮಾಡೋದಕ್ಕೆ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದರಿಗೆ ಮಾತ್ರ ಇವ ಸೌಮ್ಯರವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ದೊರಕುತ್ತದೆ. ಹಾಗೆ ಇವರ ಕುಟುಂಬದ ಮಾಹಿತಿಯನ್ನು ನಾವು ನೋಡೋದಾದ್ರೆ, ಅಪ್ಪ ಪ್ರಕಾಶ್ ಅವರು ಸರ್ಕಾರಿ ನೌಕರರು, ತಾಯಿ ಅನುರಾಧ ಗೃಹಿಣಿಯಾಗಿದ್ದಾರೆ. ಒಬ್ಬ ತಂಗಿ ಕೂಡ ಇದ್ದಾಳೆ, ಇನ್ನು ಕಾಲೇಜಿನಲ್ಲಿ ಓದುತ್ತಿದ್ದಾರೆ. ಕುಟುಂಬದಲ್ಲಿ ಪ್ರೀತಿ, ಗೌರವ ಮತ್ತು ಸಹಕಾರದ ವಾತಾವರಣ ಇದೆ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಅವರ ಮನೆಗೆ ಹೋದರೆ ನಗುವಿನ ಸದ್ದು ಮೊದಲು ಕೇಳುತ್ತದೆ ಎಂದು ಕೂಡ ನೆರೆಹೊರೆಯವರು ಹೇಳ್ತಾರೆ ಎಂದು ತಿಳಿಸಿಕೊಟ್ಟಿದ್ದಾರೆ. ಹಾಗೆ ಸ್ನೇಹಿತರೆ, ಸೌಮ್ಯರವರಿಗೆ ಮದುವೆಯ ಅಭಿಪ್ರಾಯವನ್ನು ನಾವು ನೋಡೋದಾದ್ರೆ, ಸೌಮ್ಯರವರು ಹೇಳ್ತಾರೆ, ಮದುವೆ ಅಂದರೆ ಇಬ್ಬರು ಒಂದೇ ದಾರಿಯಲ್ಲಿ ನಡೆಯುವ ಪ್ರಯಾಣ ಎಂದು ಕೂಡ ನಂಬುತ್ತಾರೆ. ಪ್ರೀತಿಯಿಂದ, ನಂಬಿಕೆಯಿಂದ, ಪರಸ್ಪರ ಗೌರವದಿಂದ ಕಟ್ಟಿಕೊಳ್ಳುವ ಬಾಂಧವ್ಯ ಎಂದು ಕೂಡ ತಿಳಿಸಿದ್ದಾರೆ. ಮದುವೆ ಒಂದು ಬಲವಾದ ಸ್ನೇಹದಿಂದ ಶುರುವಾಗಬೇಕು, ಅದರಲ್ಲಿ ಅಹಂಕಾರಕ್ಕಿಂತ ಅರ್ಥ ಮಾಡಿಕೊಳ್ಳುವ ಗುಣ ಇರಬೇಕು ಎಂದು ಕೂಡ ಇವರು ತಿಳಿಸಿಕೊಟ್ಟಿದ್ದಾರೆ. ಹಾಗೆ ಸ್ನೇಹಿತರೆ, ಇವರ ಗುಣಗಳನ್ನು ನಾವು ನೋಡೋದಾದ್ರೆ, ಮಾತನಾಡುವಲ್ಲಿ ಸೌಮ್ಯತೆ, ನಡತೆಯಲ್ಲಿ ವಿನಯ, ಹಾಗೆ ಕವನ ಬರೆಯುವುದು, ಪ್ರವಾಸ ಮಾಡುವುದು, ಸಂಗೀತ, ಕೋಪ ಕಡಿಮೆ, ಸಹನೆ ಹೆಚ್ಚು, ಹಾಗೆ ಎಲ್ಲರಿಗೂ ಸಹಾಯ ಮಾಡುವ ಹೃದಯ ಎಂದು ಕೂಡ ಹೇಳಲಾಗ್ತಿದೆ. ಇವರು ಅನುಭವಿಸಿದಂತಹ ಕಷ್ಟಗಳನ್ನು ನಾವು ನೋಡೋದಾದ್ರೆ, ಕಾಲೇಜ್ ದಿನಗಳಲ್ಲಿ ತಂದೆ ಅಸ್ವಸ್ಥರಾಗಿದ್ದಾಗ ಮನೆಯ ಎಲ್ಲ ಜವಾಬ್ದಾರಿಗಳನ್ನು ಅವಳ ಮೇಲೆ ಬಿದ್ದಿತ್ತು. ಅದರಿಂದ ಜೀವನವನ್ನು ಧೈರ್ಯದಿಂದ ಎದುರಿಸುವ ಪಾಠವನ್ನು ಕಲಿತಳು. ಕಷ್ಟದ ಸಮಯದಲ್ಲೂ ಹೋರಾಡಿ ನಗುವನ್ನು ಉಳಿಸಿಕೊಂಡ ಹುಡುಗಿ ಸೌಮ್ಯ ಎಂದು ಕೂಡ ಹೇಳಲಾಗ್ತಿದೆ. ಅಂತಿಮ ಆಹ್ವಾನ ಫ್ರೆಂಡ್ಸ್, ಸೌಮ್ಯರವರು ಹೇಳ್ತಾರೆ, ನಿಜವಾದ ಜೀವನ ಸಂಗಾತಿ ಅಂದರೆ ನೋವಿನಲ್ಲೂ ಜೊತೆಗೆ ನಿಂತು ನಗುಬಲ್ಲವನು ಆಗಿರಬೇಕು ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ.
ಹಾಗಾಗಿ ಸ್ನೇಹಿತರೆ, ಯಾರಿಗಾದರೂ ನಿಮಗೆ ನಿಜವಾಗಿಯೂ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ದೊರಕುತ್ತದೆ. ಧನ್ಯವಾದಗಳು.